ಯಾತಕ್ಕಾಗಿ ಹೋರಾಟ? ನೇಮಕಾತಿಯಲ್ಲಿ ಭ್ರಷ್ಟಾಚಾರ ತಡೆಗಟ್ಟಿ, ತಡೆಗಟ್ಟಿ. ಖಾಲಿ ಇರುವ ಎರಡು ಲಕ್ಷ ಎಂಬತ್ತು ಸಾವಿರ ಹುದ್ದೆಗಳು ಭರ್ತಿ ಮಾಡಿ, ಭರ್ತಿ ಮಾಡಿ. ಯುವ ಜನರಿಗೆ ಅನ್ಯಾಯ ಮಾಡುತ್ತಿರುವ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಉದ್ಯೋಗ ನಮ್ಮ ಹಕ್ಕು, ನಮ್ಮ ಹಕ್ಕು. ವಯೋನಿವೃತ್ತಿ ಕನಿಷ್ಠ ನಾಲ್ಕು ವರ್ಷ ಹೆಚ್ಚಿಸಿ, ಹೆಚ್ಚಿಸಿ. ಕಾಂಟ್ರಾಕ್ಟ್ ಪದ್ಧತಿ ಕೈ ಬಿಡಿ, ಕೈ ಬಿಡಿ. ಎಲ್ಲ ಹುದ್ದೆಗಳು ಕಾಯಂ ಆಗಿ ನೇಮಕ ಮಾಡಿ, ನೇಮಕ ಮಾಡಿ. ಯುವಕರು ಗುಡುಗಿದರೆ. ಇವತ್ತು ಯುವ ಜನರ ಒಂದೇ ಕೂಗು, ಮೂರು ನಾಲ್ಕು ವರ್ಷ ಆದ್ರೂ ಕೂಡ ಸರ್ಕಾರಗಳು ಕಾಲ್ಫಾರ್ಮ್ ಮಾಡ್ತಾ ಇಲ್ಲ. ಯುವ ಜನರು ಡಿಗ್ರಿ ಮುಗಿಸಿದ್ದಾರೆ, ತಮ್ಮ ವಯೋನಿವೃತ್ತಿ ವಯಸ್ಸು ಮುಗಿತಾ ಇದೆ. ಸಾಲ ಮಾಡಿ ಹಗಲು ರಾತ್ರಿ ಗ್ರಂಥಾಲಯದಲ್ಲಿ ಓದ್ತಾ ಇದೀವಿ ನಾವು, ಕೋಚಿಂಗ್ ಸೆಂಟರ್ ಅಲ್ಲಿ ದುಡ್ಡು ಹಾಕಿ ಓದ್ತಾ ಇದೀವಿ. ಯಾಕೆ ಸ್ವಾಮಿ ನೀವು ಉದ್ಯೋಗ ಕೊಡ್ತಾ ಇಲ್ಲ? ಇವತ್ತು ಅವ್ರದ್ದು ರಿಪೋರ್ಟ್ ಪ್ರಕಾರನೇ ನಮ್ಮ ರಾಜ್ಯದಲ್ಲಿ ಎರಡು ಲಕ್ಷ ಎಂಬತ್ತು ಸಾವಿರ ಉದ್ಯೋಗಗಳು ಖಾಲಿ ಇದೆ. ಹೈದರಾಬಾದ್ ಕರ್ನಾಟಕದಲ್ಲಿ ಇಪ್ಪತ್ತ್ ಮೂರು ಟೀಚರ್ಸ್ ಪೋಸ್ಟ್ ಖಾಲಿ ಇದೆ. ಇವತ್ತು ಸರ್ಕಾರ ನಾಮಕೆ ವಾಸ್ತೆ ಒಂದ್ ಸಾವಿರ ಎರಡ್ ಸಾವಿರ ಪೋಸ್ಟ್ ಕರೀತಾ ಇದ್ದಾರೆ. ಇದು ನಾವು ಒಪ್ಪೋದಿಲ್ಲ ಸ್ನೇಹಿತರೆ. ಎಲ್ಲ ಹುದ್ದೆಗಳು ಕ- ಭರ್ತಿ ಮಾಡಬೇಕು. ಇದು ಯಾವುದೋ ಕಾಲದ ರಿಪೋರ್ಟ್ ಇದೆ. ಎರಡ್ ಲಕ್ಷ ಎಂಬತ್ತು ಸಾವಿರ ಯಾವ ಕಾಲಕ್ಕೆ ಫ್ರೇಮ್ ಮಾಡ್ರೇನೋ. ಬರ್ಬರ್ತಾ ಸಮಾಜ ಹೆಚ್ಚಾಗ್ತದ ಏನ್ ಕಡಿಮೆ ಆಗ್ತದ? ಈ ನಮ್ ಪ್ರಕಾರ ಇನ್ನೂ ಲಕ್ಷ ಲಕ್ಷ ಹುದ್ದೆಗಳ ಅವಶ್ಯಕತೆ ಇದೆ. ಇವತ್ತು ಸರ್ಕಾರ ಇದ್ದ ಹುದ್ದೆಗಳನ್ನೇ ತುಂಬ್ತಾ ಇಲ್ಲ. ಇದು ಯುವ ಜನರ ಆಕ್ರೋಶ ಆಗಿದೆ. ಎರಡನೇ ಡಿಮ್ಯಾಂಡ್ ಇದೆ, ಏನ್ ಕಾಲ್ಫಾರ್ಮ್ ಕರೀತಾರೆ, ನೀವು ಎಲ್ಲ ಅಬ್ಸರ್ವ್ ಮಾಡ್ರಿ ಸ್ನೇಹಿತರೆ. ಒಂದ್ ಸಾವಿರ ಎರಡ್ ಸಾವಿರ ಅದು ಪಾರದರ್ಶಕವಾಗಿ ನಡೀತಾ ಇಲ್ಲ. ಅಲ್ಲಿ ಭ್ರಷ್ಟಾಚಾರ. ನಾಳೆ ಎಕ್ಸಾಮ್ ಅಂದ್ರೆ ಇವತ್ತೇ ಪೇಪರ್ ಲೀಕ್ ಆಗ್ತಾ ಇದೆ. ಸ್ವಾಮಿ, ಯಾಕೆ ನೀವು ಸರಿಯಾಗಿ ನಡೆಸ್ತಾ ಇಲ್ಲ? ಪಾರದರ್ಶಕವಾಗಿ ಎಕ್ಸಾಮ್ ನಡೆಸಿ ನಾವು ಡಿಮ್ಯಾಂಡ್ಸ್ ಮಾಡ್ತಾ ಇದೀವಿ. ನಮ್ದು ಎರಡು ಡಿಮ್ಯಾಂಡ್ಸ್ ಇದೆ. ಎಲ್ಲ ಹುದ್ದೆಗಳು ಭರ್ತಿ ಮಾಡಬೇಕು, ಪಾರದರ್ಶಕವಾಗಿ ಎಕ್ಸಾಮ್ ನಡೆಸಬೇಕು ಮತ್ತು ಯುವ ಜನರ ವಯೋನಿವೃತ್ತಿ ಏನು ವಯಸ್ಸದ ಅದು ನಾಲ್ಕು ವರ್ಷ ಹೆಚ್ಚಿಸ್ಬೇಕಂತ ಹೇಳಿ ನಡೀತಾ ಇದೆ. ಇವತ್ತು ರಾಜ್ಯ ಮಟ್ಟದ ಕರೆದೆ ಎಲ್ಲಾ ಜಿಲ್ಲಾ ಕೇಂದ್ರಗಳು ನಡೀತಾ ಇದೆ. ಇದು ಈ ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ. ಮಾನ್ಯ ಪ್ರಧಾನಮಂತ್ರಿಗಳು, ಮುಖ್ಯಮಂತ್ರಿಗಳು, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇಬ್ಬರು ಜವಾಬ್ದಾರಿ ಇದೆ. ಎಲ್ಲ ಕೆ- ರಾಜ್ಯದಲ್ಲಿ ಖಾಲಿ ಇರೋ ಹುದ್ದೆಗಳು ಭರ್ತಿ ಮಾಡಿ, ಕೇಂದ್ರದಲ್ಲಿ ಇರುವ ಹುದ್ದೆಗಳು ಭರ್ತಿ ಮಾಡಿ. ನಮ್ ಕೂಗಿದೆ. ದಯಮಾಡಿ ನಮ್ ಕೂಗ್ ಕೇಳ್ರಿ, ನ್ಯಾಯ ಕೊಡ್ರಿ. ಇಲ್ಲಾಂದ್ರೆ ನಾವು ಈ ಹೋರಾಟವನ್ನ ಇನ್ನೂ ರಾಷ್ಟ್ರ ಮಟ್ಟದಲ್ಲಿ ತಗೊಂಡು ಹೋಗ್ಬೇಕಂತ ನಾ ಮನವಿ ಮಾಡ್ತಾ ಇದ್ದೀನಿ.
ಸರ್, ನಾವು ಮೂರು ವರ್ಷ ನಾಲ್ಕು ವರ್ಷದಿಂದ ಆಯ್ತು ಸರ್ ಲೈಬ್ರರಿ ಕೂತು ಓದ್ತಾ ಇದೀವಿ. ಸರ್ಕಾರ ಇನ್ನೂ ಯಾವ ನೇಮಕಾತಿನೂ ಮಾಡ್ತಾ ಇಲ್ಲ. ಇನ್ನೂ ಯಾವ ಭರವಸೆ ಮೇಲೆ ಕುಂದ್ರಬೇಕು ಸರ್? ನಾವು ಎಷ್ಟು ದಿನ ಓದಬೇಕು? ಮನೆಯಲ್ಲಿ ಅತ್ತೆ ಮಾವ ಬೈತಾವ್ರೆ, ಹುಡುಗರಿಗೆ ಜವಾಬ್ದಾರಿ ಇರುತ್ತೆ ಸರ್. ಮೂವತ್ತು ಮೂವತ್ತೈದು ವರ್ಷ ಆದರೂ ಇನ್ನೂ ನೌಕರಿ ಅಲ್ಲಂದ್ರೆ ಅಪ್ಪ ಅಮ್ಮ ಏನು ಮಾಡಬೇಕು ಸರ್? ವಯಸ್ಸು ಬರುತ್ತಾ ಅವ್ರಿಗೆ? ಇನ್ನೂ ಎಷ್ಟು ದಿನ ದುಡಿಬೇಕು ಸರ್? ಹುಡುಗರು ಲೈಬ್ರರಿ ಮಾಡಿಕೊಂಡು ಅವ್ರದ್ದವ್ರದ್ದೇ ಅಡುಗೆ ಮಾಡ್ಕೊಂಡು ಓದ್ತಾ ಇದ್ರೆ ಇನ್ನೂ ಯಾವ ಜಾಬು ಇಲ್ಲ.
ಅಷ್ಟೊತ್ತಿಗೆ ವಯೋಮಿತಿ ಮಾಡಿದ್ರೆ ಓದಿ ವೇಸ್ಟು ಅಲ್ಲ ಸರ್. ನಮ್ಮ ಓದಿಗೆ ಒಂದು ಏನಾದರೂ ಭರವಸೆ ಬೇಕು ಅಲ್ವಾ ಸರ್? ಇನ್ನು ನಾಳೆ ಬಿಡ್ತೀನಿ, ನಾಡಿದ್ದು ಬಿಡ್ತೀನಿ ಅಂತ ಮೀಸಲಾತಿ ಆಗಲಿ ಆಗಲಿ ಅಂತ ಅದೂ ಆಯಿತು ಸರ್. ಇನ್ನು ಯಾವ ನೇಮಕಾತಿನೂ ಆಗ್ತಾ ಇಲ್ಲ. ನಾವು ಏನು ಮಾಡೋದು ಸರ್? ವಯೋಮಿತಿ ಮುಗಿದ್ಮೇಲೆ ನೀವು ಪೋಸ್ಟ್ ಬಿಟ್ಟರೆ ನಾವೇನು ನೆಕ್ಬೇಕು ಅದನ್ನ ತಗೊಂಡು ಏನು ಮಾಡಬೇಕು ಸರ್? ನಾವೆಲ್ಲ ಬಡವರು. ಉದ್ಯೋಗ ಅನ್ನೋದು ಎಲ್ಲರೂ ಮನೆಗೆ ಒಂದೊಂದು ಇಸ್ಕೊಟ್ರೆ ಸಾಕು ಸರ್. ನೀವು ಅಕ್ಕಿ ಕೊಡೋದು, ಗೋಧಿ ಕೊಡೋದು, ಬಸ್ ಪಾಸು ಅದು ಇದು ಅಂದ್ಕೊಂಡು ಅವೆಲ್ಲ ಯಾಕೆ ಬೇಕು ಸರ್? ನಮಗೆ ಎಲ್ಲ ಮನೆಗೆ ಒಂದೊಂದು ನೌಕರಿ ಕೊಡಿ ಸರ್, ಸಾಕು. ನಮ್ಮ ದೇಶ ಅಭಿವೃದ್ಧಿ ಆಗುತ್ತೆ, ನಮ್ಮ ಮನೆ ಅಭಿವೃದ್ಧಿ ಆಗುತ್ತೆ. ನಮ್ಮ ಬೇಡಿಕೆ ಇಷ್ಟೇ, ಎಲ್ಲ ಮನೆಗೆ ಒಂದೊಂದು ನೀವು ಸರ್ಕಾರಿ ನೌಕರಿ ಕೊಡಿ ಸಾಕು. ನಾವೆಲ್ಲ ನಮ್ಮನ್ನು ನಾವು ಅಭಿವೃದ್ಧಿ ಆಗ್ತೀವಿ. ನಮ್ಮ ಹಿರಿಯರು ನಮ್ಮೆಲ್ಲ ಇರೋ ನಂಬಿಕೆನ ಉಳಿಸ್ಕೋಬೇಕು ಅಂತಂದ್ರೆ ನಮಗೆ ಉದ್ಯೋಗ ಬೇಕು. ಇನ್ನು ಎಷ್ಟು ದಿನ ಅಂತ ಓದ್ಕೋತ ಕೂಡೋದು, ಅತ್ತೆ ಮಾವ ಕಡೆ ಬಯಸ್ಕೊಳ್ಳೋದು, ಮಕ್ಕಳ ಎಜುಕೇಶನ್ಗೆ ಅವರಿಗೆ ಕೇರ್ ಮಾಡದೆ ನಮ್ಮನ್ನ ನಾವು ಓದ್ಕೊಂಡು ಕೂತ್ರೆ ಅವ್ರ ಭವಿಷ್ಯನೂ ಹಾಳಾಗುತ್ತೆ ಸರ್. ನಮ್ಮದು ಓದೋದಿದೆ ಅಂತ ಮಕ್ಕಳನ್ನ ಅವಾಯ್ಡ್ ಮಾಡ್ತಾ ಇದೀವಿ ಸರ್. ನಾವು ಹೋಮ್ವರ್ಕ್ ಮಾಡ್ಸೋದಾಗ್ಲಿ, ಮನೆ ಅಡುಗೆ ಮಾಡೋದಾಗ್ಲಿ, ಅತ್ತೆ ಮಾವ ನೋಡ್ಕೋದಾಗ್ಲಿ ಆಗ್ತಾ ಇಲ್ಲ. ಏನ್ ಮಾಡೋದು ಸರ್? ನೌಕರಿ ಅಂತ ಬಿಟ್ರೆ ನಮ್ಗೆ ಒಂದು ಹೆಣ್ಮಕ್ಳು ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು ಸರ್. ಎಷ್ಟೋ ಸಮಾಜದಲ್ಲಿ ಹೆಣ್ಮಕ್ಳಿಗೆ ಸ್ಥಾನಮಾನನೇ ಇಲ್ಲ ಸರ್. ಅದು ನಮಗ್ ಬೇಕು. ನಮಗೆ ಒಂದು ಸಮಾಜದಲ್ಲಿ ಸ್ಥಾನಮಾನ ಬೇಕು ಅಂದ್ರೆ ನಮಗೆ ಜಾಬ್ ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಇವತ್ತು ನೋಡ್ತಾ ಇದೀವಿ, ದೇಶದಾದ್ಯಂತ ಇವತ್ತು ದಿನೇ ದಿನೇ ಇವತ್ತು ನಿರುದ್ಯೋಗ ಸಂಖ್ಯೆ ಹೆಚ್ಚಿಗೆ ಆಗ್ತಾ ಇದೆ. ಇವತ್ತು ಎಲ್ಲ ಕಡೆ ಇವತ್ತು ತಮ್ಮ ಎಜುಕೇಶನ್ ಕ್ವಾಲಿಫಿಕೇಶನ್ ಎಲ್ಲ ಮುಗಿಸ್ಕೊಂಡು ಪಾಸ್ಔಟ್ ಆಗಿ ಬರ್ತಾ ಇದಾರೆ, ಈ ವರ್ಷ ವರ್ಷ ಆ, ಬರ್ತಾ ಇದಾರೆ. ಸೊ ಆದ್ರೆ ಸರ್ಕಾರ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಇವತ್ತು ಯಾವುದೇ ಇವತ್ತು ಯುವ ಜನರ ಪರವಾಗಿ ಆ, ಭರವಸೆಗಳನ್ನ ಅವರ ಬೇಡಿಕೆಗಳನ್ನ ಈಡೇರಿಸೋ ರೀತಿಯಲ್ಲಿ ಕೆಲಸಗಳನ್ನ ಮಾಡ್ತಾ ಇಲ್ಲ. ಇವತ್ತು ಬರೀ ಇವತ್ತು ಯಾರು ಕೋಟ್ಯಾಧಿಪತಿಗಳಾದ್ರ, ಯಾರು ಶ್ರೀಮಂತರಗಳಾದ್ರ ಅವ್ರ ಪರವಾಗಿ ಇವತ್ತು ಸರ್ಕಾರಗಳು ಕೆಲಸ ಮಾಡ್ತಾ ಇದೆ ಇವತ್ತು. ಸೊ ಒಂದ್ ಕಡೆ ಸರ್ಕಾರನೇ ಹೇಳ್ತಾ ಇದೆ ಇವತ್ತು ಜಗತ್ತಿಗೆ ಅತ್ಯಂತ ನಾಲ್ಕನೇ ಸ್ಥಾನದಲ್ಲಿ ನಾವು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಿದೀವಿ ಅಂತ ಹೇಳಿ. ಆದ್ರೆ ಆರ್ಥಿಕವಾಗಿ ಯಾರು ಅಭಿವೃದ್ಧಿ ಹೊಂದಿದ್ದಾರೆ? ಸರ್ಕಾರ ನೋಡಿ ಇವತ್ತು ಎಷ್ಟೋ ಇವತ್ತು ಖಾಲಿ ಇರೋ ಉದ್ಯೋಗಗಳು ಸಾಕಷ್ಟು ಇದಾವೆ, ಲಕ್ಷ ಲಕ್ಷ ಇದಾವೆ. ಇವತ್ತು ಕರಿತಾ ಇರೋದು ಬರೀ ಐದ್ನೂರು ಸಾವಿರ ಇಷ್ಟೇ ಕರಿತಾ ಇದೆ ಇವತ್ತು. ಸೊ ಇದು ಕಾಂಪಿಟೇಷನ್ ಬೆಳೀತಾ ಇದೆ ಇವತ್ತು. ಕಾಂಪಿಟೇಷನ್ ಇವತ್ತು ನಾವು ಅನ್ಕೋತೀವಿ ಇವತ್ತು ವಿದ್ಯಾರ್ಥಿ ಯುವಜನರು ಹೌದ್ರಿ ಕಾಂಪಿಟೇಷನ್ ಜಗ್ಗಿ ಇದೆ, ನಾವು ಇನ್ನೂ ಕಷ್ಟಪಡ್ಬೇಕು ಓದ್ಬೇಕಂತೆಲ್ಲ ನಾವು ಅಂತೀವಿ. ಆದ್ರೆ ಇವತ್ತು ಕಾಂಪಿಟೇಷನ್ ಬರುವಂತ ಪರಿಸ್ಥಿತಿ ಯಾರು ತಂದ್ರು ಇವತ್ತು? ಇವತ್ತು ಸರ್ಕಾರನೇ ಅಲ್ಲ, ಇವತ್ತು ಖಾಲಿ ಇರೋ ಉದ್ಯೋಗಗಳು ಎಲ್ಲ ಭರ್ತಿ ಮಾಡ್ಕೊಂಡ್ರೆ ಕಾಂಪಿಟೇಷನ್ ಅನ್ನೋದಿರಲ್ಲ ಇವತ್ತು. ಇವತ್ತು ಇವತ್ತೇ ಪೇಪರಲ್ಲಿ ಬಿಟ್ಟಿದ್ದಾರೆ, ಕೆ ಇ ಎಕ್ಸಾಮ್ದು ಕಾಲ್ಫಾರ್ಮ್ ಮಾಡ್ತೀವಿ ಅಂತ ಏಳ್ನೂರ ಎಂಟು ಪೋಸ್ಟ್ಗಳು ಬಿಟ್ಟಿದ್ದಾರೆ ವಿವಿಧ ಇಲಾಖೆಗಳೆಲ್ಲ. ಸೊ ವಿವಿಧ ಇಲಾಖೆಗಳಲ್ಲಿ ಸರ್ಕಾರ ಅಂಕಿ ಅಂಶಗಳ ಪ್ರಕಾರನೇ ನಲವತ್ಮೂರು ಇಲಾಖೆಗಳಲ್ಲಿ ಎರಡ್ ಲಕ್ಷದ ಎಂಬತ್ತೈದು ಸಾವಿರ ಆ, ಖಾಲಿ ಇದೆ ವೇಕೆನ್ಸಿ. ಆದ್ರೆ ಇವರು ಬಿಟ್ಟಿರೋದೆಷ್ಟು? ಏಳ್ನೂರ ಎಂಟು. ಸೊ ಅಂದ್ರೆ ಕಾಂಪಿಟೇಷನ್ ಎಲ್ಲಿ ಬೆಳೀತಾ ಇದೆ ಇವತ್ತು? ಸೊ ಇದರಲ್ಲಿ ಏಳ್ನೂರ ಎಂಟರಲ್ಲಿ ಮತ್ತೆ ಎಲ್ಲ ಜಿಲ್ಲೆಗಳಿಗೆ ಡಿವೈಡ್ ಹಾಕ್ಯಂಡ್ ಮತ್ತೆ ಅದು caste S C S T ಹಿಂಗ ರಿಸರ್ವೇಷನ್ ಪ್ರಕಾರ ಸೊ ಇದು ಸಾಕಷ್ಟು ಕಾಂಪಿಟೇಷನ್ ಬೆಳೀತಾ ಇದೆ. ಸೊ ಇದು ಸರಿ ಹೋಗಲ್ಲ, ಸರ್ಕಾರ ಈ ರೀತಿ ಮಾಡೋದು ಸರಿಯಲ್ಲ. ಇವತ್ತು ಎಂಟೈರ್ ಸರ್ಕಾರಿ ಇಲಾಖೆಗಳಲ್ಲಿ ಎಷ್ಟು ಖಾಲಿ ಇದಾವೆ ಇವತ್ತು? ಟೀಚರ್ಸ್ ಪೋಸ್ಟ್ಗಳನ್ನ ಕರಿ ಕರಿತಾ ಇಲ್ಲ ಇವತ್ತು. ಎಷ್ಟೋ ಪೊಲೀಸ್ ಅಕಾಡೆಮಿಯಲ್ಲಿ ಸುಮಾರು ಐದು ವರ್ಷದಿಂದ ಕರಿತಾ ಇಲ್ಲ ಇವತ್ತು. ಆಮೇಲೆ ಯಾವುದೇ ಎಕ್ಸಾಮ್ಗಳಲ್ಲಿ ಅಕ್ರಮ ಅನ್ನೋದು ನಡಿಬಾರ್ದು, ಪೇಪರ್ ಲೀಕ್ಗಳು ಆಗ್ಬಾರ್ದು ಅಂತ ಹೇಳಿ ಆ, ಬಯಸ್ತಾ ಇದೀವಿ. ಸೊ ಈ ಮುಖ್ಯ ಬೇಡಿಕೆಗಳು ತಗೊಂಡು ಇವತ್ತು ರಾಜ್ಯ ಮಟ್ಟದಲ್ಲಿ ಹೋರಾಟ ಕರೆಯಿದೆ.
ನಾನು ಸತತ ಒಂದು ನಾಲ್ಕರಿಂದ ಐದು ವರ್ಷ ಆಯ್ತು ರೀ ಈ ಕಾಂಪಿಟೇಟಿವ್ ಫೀಲ್ಡಿಗೆ ಬಂದು.
ಐದು ವರ್ಷದಿಂದ ಸತತ ಓದ್ಲತ್ತೀನಿ, ಧಾರವಾಡದಿಂದ ಓದಿನ್ರಿ. ಅಲ್ಲಿ ನಮ್ಮ ಮನೆ ಒಂದು ಪ್ರಾಬ್ಲಮ್, ಖರ್ಚು ವೆಚ್ಚ ಭರ್ಸಕ್ಕಾಗಲ್ಲ. ಯಾಕಂದ್ರೆ ಇವ್ರು ಈ ವರ್ಷ ಬಿಡ್ತೀನಿ, ಮುಂದಿನ ವರ್ಷ ಬಿಡ್ತೀನಿ, ನಾಳೆ ಬಿಡ್ತೀನಿ, ಎಲ್ಲಾದ್ರೂ ಪ್ರೆಸ್ ಮೀಟ್ ಕರೆದಾಗ ಅವರೆಲ್ಲ ಸರ್ ಬಿಡ್ತೇವ್ರಿ, ಅಷ್ಟಾವ್ರಿ ಜಾಬ ಇಷ್ಟವ, ಬರೀ ಆಶ್ವಾಸನೆ ಕೊಡೋದಾಯ್ತ್ರಿ ಅವಾಗ ನೋಡ್ರಿ. ಬಟ್ ಉದ್ಯೋಗ ಆಕಾಂಕ್ಷಿಗಳು ಏನಾರ ಓದ್ಲತ್ತಾರಲ್ರಿ, ಅವ್ರು ಯಾವುದೇ ರೀತಿ ಒಂದು ಏನಂತ ಬರೀ ಓದೋದು ಓದೋದಾಗ್ಲತ್ರಿ, ಬಟ್ ನೌಕರಿನೇ ಬಿಡಲಾಗ್ಯಾರ. ಎಷ್ಟು ವರ್ಷ ಅಂತ ಇರ್ತಾರೆ ಅವ್ರಿಗಿನ್ನು ಮನೆಯಲ್ಲೇ ಬಡವರು ಇರ್ತಾರೆ, ಕೆಲವ್ರಿಗೆ ದಿನನಿತ್ಯ ಊಟನ ಕೊಡೋಕ್ಕಾಗಲ್ಲ ಇದ್ರಿ, ಅಷ್ಟು ಬಡವ್ರಾರ ಕೆಲವ್ರು. ಈಗ ನೋಡ್ರಿ ಕೆಲವೊಂದು ಧಾರವಾಡದಾಗ ಯಾರ್ರಿ ಒಂದು ತಿಂಗಳಿಗೆ ಐದರಿಂದ ಆರು ಸಾವಿರ ರೂಪಾಯಿ ಬೇಕ್ರಿ ಒಬ್ಬ ಮನುಷ್ಯ, ಒಬ್ಬ ವಿದ್ಯಾರ್ಥಿ ಓದ್ಬೇಕಂದ್ರೆ. ಈ ಪ್ರೆಸೆಂಟ್ ಎಲ್ಲ ಬಿಲ್ಲುನು ಹೆಚ್ಚಿಗೆ ಇದ್ರಿ, ಹಾ ಈ ತೆರಿಗೆಗಳು ಹೆಚ್ಚಾವ್ರಿ, ಎಲ್ಲನೂ ಹೆಚ್ಚಾವ್ರಿ, ಬಟ್ ಉದ್ಯೋಗ ಬಿಡಲಾಗ್ಯಾರ್ರಿ. ಎಷ್ಟ್ ದಿನ ಅಂತ ಇದು ಮಾಡ್ತಾರೆ, ಬಿಡ್ತಾರ ಬಿಡ್ತಾರ, ಎರಡೂವರೆ ಲಕ್ಷ ಅವ್ರಿ, ಯಾವಾಗ ಬಿಡ್ತಾರ್ರಿ? ವಯಸ್ಸೇ ಆಲತ್ತಿತ್ರಿ ಮತ್ತೆ ಇಪ್ಪತ್ತೇಳು ಇಪ್ಪತ್ತೆಂಟು ವಯಸ್ಸು, ಮತ್ತೇನ್ ಆಲತ್ತಿರಿ? ದಿನಾ ಬಿಡ್ತೀನಿ ಬಿಡ್ತೀನಿ ಅಂತ ಹೇಳಿಕೆ ಹೇಳಿಕೆ ವಯಸ್ಸು ಆಲತ್ತಿತ್ರಿ, ಬಟ್ ಬಿಡಲಾಗ್ಯಾರ್ರಿ. ಬಟ್ ನಮಗೂ ಪ್ರೆಷರ್ ರೀ ಮನ್ಯಾಗ ರೀ. ಎಷ್ಟು ವರ್ಷ ಓದ್ತಿರಿ? ಊರಿಗೆ ಹೋದ್ರ ಮುಖ ತೋರ್ಸೋದಾಗಲ್ಲ ಇದ್ರಿ. ಎಷ್ಟು ವರ್ಷ ಓದ್ತಿ? ನಿಮ್ನಿಂದ ಹಿಂದಿನವನ ಆದ, ಅವ್ ಹಿಂದಿನವ್ ಯಾವಾಗ ಅದ ಹೆಂಗದ ಗೊತ್ತಾಗಲ್ಲ ಇದ್ರಿ ಜನಗಳಿಗೆ. ಯಾಕಂದ್ರ ಇಲ್ಲಿ ಪಾರದರ್ಶಕವಾಗಿ ನಡಲಾಗ್ಯದ್ರಿ ಹುದ್ದೆ. ಅದ ನಮ್ದು ಏನಾದ್ರಿ ನಮ್ ಕಡೆಯಿಂದ ಒಂದೇ ರೀ, ಉದ್ಯೋಗ ಬಿಡ್ಬೇಕ್ರಿ, ಯಾವ್ಯಾವ ಉದ್ಯೋಗ ಅವ್ರಿಗೆ ಒಳಗ್ ತಗೋಬೇಕ್ರಿ. ಅದು ನಮ್ಮ ವಿದ್ಯಾರ್ಥಿ ಕೊರಗದ್ರಿ ಎಲ್ಲರಿಗೆ. ಆದಷ್ಟು ಬೇಗ ನಮ್ಮ ಅಳಲು ಏನಾದ್ರಿ ನಾವು ಇದು ಮಾಡತ್ತೀರಿ, ಅದು ಸರ್ಕಾರಕ್ಕೆ ಮುಟ್ಬೇಕ್ರಿ. ಏನು ನನ್ನ ಇಷ್ಟೇ ಬೇಡಿಕೆ ರೀ.
ಸರ್, ಸತತ ನಾಲ್ಕೈದು ವರ್ಷ ಇತ್ತು, ಒಟ್ಟು ಯಾವುದೇ ಪೋಸ್ಟನ್ನು ಕರ್ತಾ ಇಲ್ಲ. ಪೊಲೀಸ್ ಆಗಲಿ, ಪಿ ಎಸ್ ಐ ಆಗಲಿ, ಟಿ ಇ ಟಿ ಆಗಲಿ, ಜಿ ಪಿ ಎಸ್ ಟಿ ಆಗಲಿ, ಸಿ ಇ ಟಿ ಆಗಲಿ, ಯಾವುದೇ ಉದ್ಯೋಗ ಕರ್ತಾ ಇಲ್ಲ ಒಟ್ಟು. ಆದ ಕಾರಣ ಅವರಿಗೆ ನಾವು ಏನು ಏನೋ ಉದ್ಯೋಗ ಏನೋ ಕೇಳ್ತಾರೆ, ಒಣ ಒಂದು ಜಾಬ್ ಕೇಳ್ತೇವೆ ಅಷ್ಟೇ. ಎಲ್ಲ ಎಲ್ಲ ಪ್ರತಿಯೊಂದು ಜಿಲ್ಲೆಯಲ್ಲಿ ಹೋರಾಟ ಮಾಡುತ್ತಿದ್ದಾರೆ ಸರ್. ಧಾರವಾಡದಲ್ಲಿ ಮೊನ್ನೆ ಮೊನ್ನೆ ಒಂದು ಹುಡುಗ ಸರಿ ಹೋಯ್ತು ಸರ್. ಅದಕ್ಕಾಗಿ ಅವ್ರಿಗೆ ಕೇಳೋದು ಒಂದೇ ಸರ್, ಉದ್ಯೋಗ ಬಿಡುತ್ತೇಳಿ. ಏಜ್ ಹೆಚ್ಚಿಗೆ ಮಾಡತ್ತೆ ಸರ್. ಮೂರು ವರ್ಷ ಅಂದ್ರೆ ನಾಲ್ಕು ವರ್ಷ ಆಯ್ತು, ಐದು ವರ್ಷ ಆಯ್ತು, ಒಟ್ಟು ಏಜ್ ಹೆಚ್ಚಿಗೆ ಮಾಡಲಾಗತ್ತೆ. ಪ್ರತಿಯೊಂದು ಆಯ್ತು, ಯಾವುದೇ ಲಂಚ, ಎಲ್ಲದಕ್ಕೂ ಲಂಚ ಲಂಚ ಲಂಚ. ನಾಳೆ ಎಕ್ಸಾಮ್ ಅಂದ್ರೆ ಇವತ್ತು ಲಂಚನೇ. ಬಡವರೆಲ್ಲ ಹೋಗ್ಬೇಕು ಸರ್. ನಾಲ್ಕೈದು ವರ್ಷ ಆಯ್ತು ಸರ್. ಪ್ರತಿಯೊಂದು ಉದ್ಯೋಗ, ಒಂದು ಹುಡುಗ ಓದ್ಬೇಕಂದ್ರೆ ಒಂದು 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 ಮಂತಿಗೆ ಒಂದು ಐದು ಹತ್ತು ಐದು ಹತ್ತು ಸಾವಿರ ಖರ್ಚಾಗ್ತದೆ ಸರ್. ಅದಕ್ಕೆ ಮನೆಯಲ್ಲಿ ಭೀ ಕೇಳ್ತಾರೆ ಸರ್, ಬಾಡ ಸಾಕು ಬಾ ನೀವು ಓದತ್ತೆ ಇಷ್ಟೆಲ್ಲ ಅನ್ನತ್ತಾರೆ ಸರ್. ಅದಕ್ಕೆ ಅವ್ರಿಗೆ ಕೇಳೋದು ಒಂದೇ ಸರ್, ಉದ್ಯೋಗ ಬಿಡುತ್ತೆ ಸರ್. ಇದು ಇದು ಮುಂದುವರೆ ಆಗಿಲ್ಲ ಅಂದ್ರೆ ಡೈರೆಕ್ಟ್ ಬೆಂಗಳೂರಿಗೆ ಹೋಗಿ ವಿಧಾನಸೌಧ ಮುಂದೆ ಹೋರಾಟ ಮಾಡ್ತೇವೆ. ನಮ್ಮ ಹೆಸರು ಪ್ರಭಾಕರ್ ಅಂತ, ಆಳಂದ್ ತಾಲೂಕು ಖಜೂರ್.